Friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಕರ್ಣನಿಂದ ಸರ್ಪಾಸ್ತ್ರ ಪ್ರಯೋಗ, ಶ್ರೀಕೃಷ್ಣನಿಂದ ಪ್ರಶಂಸೆ. ಪಾಂಡವರ ಸೇನೆಯು ದೃಷ್ಟ್ಯುದ್ಯುಮ್ನನ ನಾಯಕತ್ವದಲ್ಲಿ 17ನೆಯ ದಿನದ ಯುದ್ಧವನ್ನು ಆರಂಭಿಸಿತು. ತಂದೆಯೊಂದಿಗೆ ಯುದ್ಧಕ್ಕಾಗಮಿಸಿದ ವೃಷಸೇನ ಸತ್ಯಸೇನರು ಕರ್ಣನ ಬೆಂಗಾವಲಿಗೆ ನಿಂತರು. ಕರ್ಣನ ಈ ಇಬ್ಬರು ಮಕ್ಕಳು ವಿಶೇಷವಾದ ಬಿಲ್ವಿದ್ಯಾ ಪರಿಣಿತಿಯನ್ನು ಸಾಧಿಸಿದ್ದರು. ಭೀಮಸೇನನು ಕರ್ಣನ ಮಗನಾದ ಸತ್ಯಸೇನನೊಂದಿಗೆ ಯುದ್ಧವನ್ನಾರಂಭಿಸಿದನು. ಆದರೆ ಸತ್ಯಸೇನನು ಮಹಾಸ್ತ್ರದಿಂದ ಹೋರಾಡತೊಡಗಿದನು. ಭೀಮಸೇನನು ಸತ್ಯಸೇನನ ಅಸ್ತ್ರಗಳನ್ನು ಖಂಡಿಸಿ ಅವನನ್ನು ಕೊಂದು ಹಾಕಿದನು. ಕರ್ಣನಿಗೆ ತನ್ನ ಮಕ್ಕಳ ಮರಣವನ್ನು ನೋಡಲಾಗಲಿಲ್ಲ. ಕ್ರೋಧದಿಂದ ಕಿಡಿಕಿಡಿಯಾಗಿ ಅಸಂಖ್ಯ ಬಾಣಗಳನ್ನು ಬಿಟ್ಟು ಶಿಖಂಡಿ, ದೃಷ್ಟಿದ್ಯುಮ್ನ, ಉಪಪಾಂಡವರು ಹೀಗೆ ಎಲ್ಲರನ್ನೂ ರಥದಿಂದ ಕೆಡವಿದನು. ಕರ್ಣನ ಕೈಚಳಕವನ್ನು ನೋಡಿದವರಿಗೆ ಅದ್ಭುತವೆನಿಸಿತ್ತು. ಕರ್ಣನು ಅಷ್ಟೇ ವೇಗವಾಗಿ ಅಲ್ಲಿಂದಿಲ್ಲಿ ಇಲ್ಲಿಂದಲ್ಲಿ ಸಂಚರಿಸುತ್ತಿದ್ದನು. ಕೌರವ ಸೇನೆಯಲ್ಲಿ ಕರ್ಣನು ಧೀರತನದಿಂದ ಪರಾಕ್ರಮಿಯಾಗಿ ಹೋರಾಡತೊಡಗಿದನು. ಕರ್ಣನಿಗೆ ಯುಧಿಷ್ಠಿರನನ್ನು ಹಿಡಿಯುವಾಸೆಯಿತ್ತು. ಅದಕ್ಕಾಗಿ ಧರ್ಮರಾಜನನ್ನು ಹುಡುಕಿ ಹೊರಟನು. ಯುಧಿಷ್ಠಿರನೆದುರಿಗೆ ಬಂದ ಕರ್ಣನು ಮಹಾಸ್ತ್ರದಿಂದ ಘಾಸಿಗೊಳಿಸಿದನು. ಯುಧಿಷ್ಠಿರನು ಗಾಯಗೊಂಡಿದ್ದನ್ನು ಕಂಡು ಪಾಂಡವರ ಸೇನೆಯಲ್ಲಿ ಹಾಹಾಕಾರವಾಯಿತು. ಉತ್ತರ ಭಾಗದಲ್ಲಿ ಯುದ್ಧ ಮಾಡುತ್ತಿದ್ದ ಅರ್ಜುನನು ತನ್ನ ರಥವನ್ನು ಯುಧಿಷ್ಠಿರನ ಸಮೀಪಕ್ಕೆ ತರಲು ಹೇಳಿದನು. ಧರ್ಮರಾಜನಿಗೆ, ಅಣ್ಣ, ನಿನ್ನನ್ನು ಗಾಯಗೊಳಿಸಿದ ಕರ್ಣನಿಗೆ ಯೋಗ್ಯ ಶಾಸ್ತಿ ಮಾಡುತ್ತೇನೆ ಎಂದು ಅಬ್ಬರಿಸಿದ ಅರ್ಜುನನು ಕರ್ಣನನ್ನು ಎದುರಿಸಲು ಸಿದ್ಧನಾದನು. ಮೊದಲಿಗೆ ಕರ್ಣನ ಮಗನಾದ ವೃಷಸೇನನನ್ನು ಕೊಂದ ಅರ್ಜುನನು ಅಗ್ನಿಬಾಣಗಳನ್ನು ಕರ್ಣನ ಮೇಲೆ ಬಿಟ್ಟನು. ಇವರಿಬ್ಬರೂ ಸಹ ಸಮಾನ ಬಲಶಾಲಿಗಳು, ಅಸ್ತ್ರಗಳಿಗೆ ಪ್ರತ್ಯಸ್ತ್ರ ಪ್ರಯೋಗಿಸಬಲ್ಲವರು. ಅರ್ಜುನನು ಆಗ್ನೇಯಾಸ್ತ್ರದಿಂದ ರಣರಂಗದಲ್ಲಿ ಬೆಂಕಿಯನ್ನು ಹುಟ್ಟಿಸಿದಾಗ ಕರ್ಣನು ವರುಣಾಸ್ತ್ರದಿಂದ ನಿವಾರಿಸಿದನು. ಅರ್ಜುನನು ಮೇಘಾಸ್ತ್ರದಿಂದ ಮೋಡ ಆವರಿಸುವಂತೆ ಮಾಡಿದಾಗ ಕರ್ಣನು ವಾಯುವ್ಯಾಸ್ತ್ರದಿಂದ ಗಾಳಿ ತಂದು ಮೋಡವನ್ನೋಡಿಸಿದನು. ಅರ್ಜುನನು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದಾಗ ಕರ್ಣನೂ ಸಹ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ತಟಸ್ಥಗೊಳಿಸಿದನು.
ಕರ್ಣನು ಸಿಂಹನಾದ ಮಾಡುತ್ತಾ ಅರ್ಜುನನ ಬಿಲ್ಹುರಿಯನ್ನು ಕತ್ತರಿಸಿದನು. ಅರ್ಜುನ ಕರ್ಣರ ಶಸ್ತ್ರಾಸ್ತ್ರಗಳ ಪ್ರಯೋಗ ನೋಡುಗರಿಗೆ ಆಶ್ಚರ್ಯ ತಂದಿತ್ತು. ಖಾಂಡವ ವನವನ್ನು ಅರ್ಜುನನು ಸುಡಲು ಅಗ್ನಿಗೆ ಸಹಾಯ ಮಾಡಿದಾಗ ಉಳಿದ ಅಶ್ವಸೇನ ಎಂಬ ಸರ್ಪವು ಸರ್ಪಾಸ್ತ್ರವಾಗಿ ಕರ್ಣನಲ್ಲಿ ಸೇರಿತ್ತು. ತನ್ನ ಮರಿಗಳನ್ನು ಸುಟ್ಟ ಅರ್ಜುನನನ್ನು ದ್ವೇಷದಿಂದ ಕಂಡ ಅಶ್ವಸೇನಾ ಸರ್ಪವು ಪ್ರತಿಕಾರ ಮಾಡಲು ಕರ್ಣನ ಬತ್ತಳಿಕೆಯನ್ನು ಸೇರಿತ್ತು. ಆದರೆ ಒಂದು ವಿಶಿಷ್ಟಾಸ್ತ್ರವೆಂದು ಅದನ್ನು ಹಿಡಿದಾಗ ಶ್ರೀಕೃಷ್ಣನು ಸರ್ಪಾಸ್ತ್ರದ ಮಹಿಮೆಯನ್ನು ತಿಳಿದವನಾಗಿದ್ದು ಕರ್ಣನು ಆ ಅಸ್ತ್ರವನ್ನು ಪ್ರಯೋಗಿಸಲು ಸಿದ್ಧನಾಗಿದ್ದನ್ನು ತಿಳಿದು ಯೋಚನೆ ಮಾಡತೊಡಗಿದನು. ಕರ್ಣನು ಅರ್ಜುನನ ಕುತ್ತಿಗೆಯ ಮಟ್ಟಕ್ಕೆ ಗುರಿಯಿಟ್ಟು ಸರ್ಪಾಸ್ತ್ರವನ್ನು ಪ್ರಯೋಗಿಸಿದನು. ಆಗ ಶ್ರೀಕೃಷ್ಣನು ರಥವನ್ನು ತನ್ನ ಕಾಲ್ಬೆರಳಿನಿಂದ ಸ್ವಲ್ಪ ತಗ್ಗಿಸಿದನು. ಕರ್ಣನ ಸರ್ಪಾಸ್ತ್ರವು ಅರ್ಜುನನ ಕಿರೀಟವನ್ನು ಹಾರಿಸಿಕೊಂಡು ಹೋಯಿತು. ಶಲ್ಯರಾಜನು, ಕರ್ಣ ಸೇನಾಪತಿ, ನೀನು ಉಪಯೋಗಿಸಿದ ಬಾಣವು ಸರ್ಪಬಾಣವು, ಅದನ್ನು ಎದೆಯ ಮಟ್ಟಕ್ಕೆ ಹಿಡಿದು ಪ್ರಯೋಗಿಸಬೇಕಿತ್ತು. ಅರ್ಜುನನ ಕಿರೀಟ ಮಾತ್ರವೇ ಹೋಯಿತು, ನೋಡಿದೆಯಾ ಎಂದು ಬಾಣದ ಮಹಿಮೆಯ ಬಗ್ಗೆ ಹೇಳಿದನು. ಕರ್ಣನಿಗೆ ಇರಿಸು ಮುರುಸಾಯಿತು. ಶಲ್ಯರಾಜನು ರಥವನ್ನು ನಡೆಸುತ್ತಿದ್ದಾಗ ಒಂದು ಬಾಣದಿಂದ ಕರ್ಣನು ಶ್ರೀಕೃಷ್ಣನ ರಥವನ್ನು ಒಂದು ಪುರುಷ ಪ್ರಮಾಣದಷ್ಟು ಹಿಂದಕ್ಕೆ ಸರಿಸಿದನು. ಅರ್ಜುನನು ಕರ್ಣನ ರಥವನ್ನು 100 ಪುರುಷ ಪ್ರಮಾಣದಷ್ಟು ಹಿಂದೆ ಓಡಿಸಿದನು. ಆಗ ಶ್ರೀಕೃಷ್ಣನು, ಭೇಷ್ ಕರ್ಣ, ನಿನಗೆ ಸಮಾನನಾದ ವೀರರನ್ನು ಹಿಂದೆ ಎಂದೂ ನೋಡಿರಲಿಲ್ಲ ಎಂದು ಕರ್ಣನನ್ನು ಹೊಗಳಿದನು. ಶ್ರೀಕೃಷ್ಣನು ಕೇವಲ ಒಂದು ಪುರುಷ ಪ್ರಮಾಣದಷ್ಟು ರಥವನ್ನು ಹಿಂದೆ ಸರಿಸಿದ ಕರ್ಣನನ್ನು ಹೊಗಳುತ್ತಿದ್ದಾನೆ, 100 ಪುರುಷ ಪ್ರಮಾಣದಷ್ಟು ಹಿಂದೆ ಸರಿಸಿದ ತನ್ನನ್ನು ಹೊಗಳಲಿಲ್ಲ ಎಂದು ಅರ್ಜುನನು ಚಿಂತಿತನಾದನು. ಶ್ರೀಕೃಷ್ಣನು, ಅರ್ಜುನ, ನೀನು ಸ್ವಲ್ಪ ವಿವೇಕದಿಂದ ವಿಚಾರಿಸಿ ನೋಡು. ನೀನು ಹಾರಿಸಿದ ರಥವು ಸಾಧಾರಣ ರಥ, ಅದರಲ್ಲಿದ್ದವರು ಕರ್ಣ ಹಾಗೂ ಶಲ್ಯರಾಜ, ಇವರು ಸಾಧಾರಣ ಮಾನವರು. ಆದರೆ ಕರ್ಣನು ಹಾರಿಸಿದ ರಥ ದಿವ್ಯ ರಥ, ದೇವೇಂದ್ರ ಕೊಟ್ಟ ರಥ, ಅದರಲ್ಲಿ 4 ವೇದಗಳೇ ಕುದುರೆಯಾಗಿದೆ. ಇದರ ಭಾರವು ಭೂಮಿ ತೂಕದ್ದಾಗಿದೆ. ಮೇಲಾಗಿ ಚತುರ್ದಶ ಭುವನಗಳನ್ನೇ ಹೊತ್ತ ಸಾಕ್ಷಾತ್ ನಾನಿಲ್ಲಿದ್ದೇನೆ. ಇಂತಹ ರಥವನ್ನು ಸ್ವಲ್ಪವಾದರೂ ಹಿಂದಕ್ಕೆ ಸರಿಸಿದ್ದು ಸಾಮಾನ್ಯವೇ? ಅದಕ್ಕೆ ಕರ್ಣನನ್ನ ಹೊಗಳಿದ್ದು. ನಿಜವಾಗಿಯೂ ಕರ್ಣನು ನಿನಗಿಂತಲೂ ಬಲಶಾಲಿಯಾಗಿದ್ದಾನೆ ಎಂದು ಕೃಷ್ಣನು ಅರ್ಜುನನಿಗೆ ತಿಳಿಸಿ ಹೇಳಿದನು.
ಶ್ರೀಕೃಷ್ಣನು ಅರ್ಜುನನಿರುವ ರಥದ ಬಗ್ಗೆ ವಿವರಿಸಿ ಕರ್ಣನ ವೀರತನವನ್ನು ಕೊಂಡಾಡಿದಾಗ ಅರ್ಜುನನಿಗೆ ನಾಚಿಕೆಯಾಯಿತು. ಸರ್ಪಾಸ್ತ್ರವು ಇನ್ನೊಮ್ಮೆ ಬಂದು, ಕರ್ಣ, ಶಲ್ಯರಾಜ ಹೇಳಿದಂತೆ ನನ್ನನ್ನು ಇನ್ನೊಮ್ಮೆ ಪ್ರಯೋಗಿಸು, ಅರ್ಜುನನ ತಲೆಯನ್ನೇ ಹಾರಿಸುತ್ತೇನೆ ಎಂದು ಕೇಳಿಕೊಂಡಿತು. ಕರ್ಣನು ತಾನು ಒಮ್ಮೆ ತೊಟ್ಟ ಬಾಣವನ್ನು ಇನ್ನೊಮ್ಮೆ ತೊಡುವುದಿಲ್ಲ ಎಂದಾಗ ಸರ್ಪಾಸ್ತ್ರಕ್ಕೆ ಅವಮಾನವಾಯಿತು. ಅದು ಈ ಕರ್ಣನಿಂದ ಅರ್ಜುನನನ್ನು ಕೊಲ್ಲುವುದು ಸಾಧ್ಯವಿಲ್ಲವೆಂದು ತಿಳಿದು ಬಬ್ರುವಾಹನನ ಬತ್ತಳಿಕೆಯನ್ನು ಸೇರಿಕೊಂಡಿತ್ತು. ಆದರೆ ಶಲ್ಯರಾಜನು, ಕರ್ಣ, ನೀನು ಮತ್ತೊಮ್ಮೆ ಏಕೆ ಸರ್ಪಾಸ್ತ್ರವನ್ನು ಬಿಡಲಿಲ್ಲ? ಬೇಗನೆ ಸರ್ಪಾಸ್ತ್ರವನ್ನು ಇನ್ನೊಮ್ಮೆ ಪ್ರಯೋಗಿಸು ಎಂದು ಹೇಳಿದನು. ಕರ್ಣನು, ಶಲ್ಯರಾಜ, ನಾನು ಈ ಸರ್ಪಬಾಣವನ್ನು ಅರ್ಜುನನ ಮೇಲೆ ಬಿಡಲಾರೆನು. ಒಂದು ವ್ಯಕ್ತಿಯ ಮೇಲೆ ಒಮ್ಮೆ ಮಾತ್ರವೇ ಒಂದು ಅಸ್ತ್ರವನ್ನು ಪ್ರಯೋಗಿಸುತ್ತೇನೆ ಎಂದು ನಾನು ನನ್ನ ತಾಯಿಗೆ ಮಾತು ಕೊಟ್ಟಿದ್ದೇನೆ. ನನ್ನಲ್ಲಿ ಬೇರೆ ಅಸ್ತ್ರಗಳಿವೆ, ಗುರು ಪರಶುರಾಮರಿಂದ ಕಲಿತ ದಿವ್ಯಾಸ್ತ್ರಗಳಿವೆ ಎಂದು ಹೇಳಿ ಕರ್ಣನು ಆ ಅಸ್ತ್ರಗಳ ಬಗ್ಗೆ ನೆನಪು ಮಾಡಿಕೊಳ್ಳತೊಡಗಿದನು. ಪರಶುರಾಮರ ಶಾಪದಿಂದಾಗಿ ಅಸ್ತ್ರಮಂತ್ರಗಳು ಮರೆತು ಹೋದವು. ಕರ್ಣನಿಗೆ ಏನು ಮಾಡಬೇಕೆಂದೇ ತಿಳಿಯದಂತಾಯಿತು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.